ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ, ಒಂದು ಸುಂದರವಾಗಿರ್ತಕ್ಕಂಥ ಒಂದು ಪ್ರವಾಸಿ ತಾಣಕ್ಕೆ ಆಗಮಿಸಿದ್ದೀನಿ. ಸೊ ನಮ್ಮ ಏನು ಮಲೆ ಮಹದೇಶ್ವರ ಬೆಟ್ಟ ಹನೂರು ಸಮೀಪದಲ್ಲಿರ್ತಕ್ಕಂಥ ಒಡೆಯರ್ಪಳ್ಳಿ ಅಂತಕ್ಕಂಥ ಒಂದು ಗ್ರಾಮಕ್ಕೆ ಆಗಮಿಸಿರ್ತೇನೆ. ಸೊ ಈ ಒಂದು ಒಡೆಯರ್ಪಳ್ಳಿಯ ಸುತ್ತಮುತ್ತ ನಾವು ಇಲ್ಲಿ ಒಂದಷ್ಟು ಟಿಬೆಟಿಯನ್ಸ್ನ ಕಾಲೋನಿಗಳನ್ನು ನೋಡಬಹುದು. ಇಲ್ಲಿ ಈ ಜನಾಂಗ ಯಾವ ತರಹದಲ್ಲಿ ಎಷ್ಟು ಅದ್ಭುತವಾಗಿ ಮನೆಯನ್ನು ಇಟ್ಕೊಂಡಿದ್ದಾರೆ, ಇದ್ರ ಬಗ್ಗೆ ಒಂದು ಕಂಟೆಂಟ್ ನೀಡ್ತೀನಿ, ದಯವಿಟ್ಟು ವೀಕ್ಷಣೆಯನ್ನು ಪಡೆಯಿರಿ. ನೋಡಿ ನಮ್ಮ ಸ್ನೇಹಿತರು ನೋಡಿ ಈ ರೀತಿ ಚಾಪೆಗಳನ್ನು ವರ್ಕ್ಗಳನ್ನು ಮಾಡಿ, ಸೊ ಈ ರೀತಿ ನಮ್ಮ ಟಿಬೆಟಿಯನ್ಸ್ ಕಾಲೋನಿಗಳು ಎಲ್ಲೆಲ್ಲಿದೆ, ಸೊ ಆ ಭಾಗವಾಗಿ ಇಲ್ಲಿ ಒಂದಷ್ಟು ವರ್ಕ್ಗಳು ಮಾಡಿರ್ತಾರೆ. ಇದ್ರ ಸಂಬಂಧಿತ ಒಂದಷ್ಟು ಮಾಹಿತಿಯನ್ನು ಪಡೆಯೋಣ ಅಂತ ಆಗಮಿಸ್ತೀನಿ. ಆದರೆ ಇಲ್ಲಿ ಇವರು ಮನೆ ಇಟ್ಟಿರ್ತಕ್ಕಂಥ ರೀತಿ ನೀತಿ ನೋಡ್ಬಿಟ್ಟು ಒಂದು ಕ್ಷಣ ಕಳೆದೋಗ್ಬಿಡ್ತೀನಿ ಬ್ರದರು. ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾರೆ ಮನೆ, ಅಬ್ಬಾಬಾಬಾಬಾ, ಒಂದು ಬ್ಯೂಟಿಫುಲ್ ಆದಂತಹ ಹೌಸ್ ಇದು. ಸೊ ಬ್ರದರ್, ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಹೇಳಿ. ಬನ್ನಿ ಬನ್ನಿ ಬೇಗ ಪಟರ್ನೆ.
ಸರ್, ಇಲ್ಲೂ ಸಹ ನಾವು ಫಿಟ್ ಮಾಡಿದ್ದೀವಿ.
ಹಾಂ ಹಾಂ ಹಾಂ
ಇಲ್ಲಿ ಮಾಡಿ ಸುಮಾರು ಒಂದು 2 ವರ್ಷ ಆಗಿದೆ.
2 ವರ್ಷ ಆಗಿದೆಯಾ?
ಇನ್ನೂ ಚೆನ್ನಾಗಿದೆ ಇದು.
ಏನು ಇದು, ಏನಕ್ಕೆ ಇದು ಪ್ರಯೋಜನ?
ಸರ್, ಇಲ್ಲಿ ಬಿಸಿಲು ಬಿದ್ದಾಗ ನೋಡಿ ಒಳಗಡೆ ಕುತ್ಕೋಬೋದು, ಮಳೆಗೆ ಬಿಸಿಲಿಗೆ ಒಳಗಡೆ ಇರ್ಬೋದು ಇದನ್ನ.
ಮಳೆ ಹಾಂ ಹೋ ಓಕೆ. ಸೊ ಮಳೆ ಬಂದಾಗ ಇದನ್ನ ಎಳೆದ್ಬಿಟ್ಟು ಒಳಗಡೆ ಆರಾಮಾಗಿ ಕೂತ್ಕೋಬೋದು.
ಕೆಳಗಡೆ ಮಾಡ್ಬೋದು ಸರ್.
ಸೊ ಇದು ಏನು, ನಿಮ್ಮ ಫೋನ್ ನಂಬರ್ ಹಾಕ್ಬಿಡ್ತೀನಿ, ಇದ್ರ ಬಗ್ಗೆ ಅಪ್ಡೇಟ್ ಕೊಡ್ತಾರಾ?
ಆಯಿತು sir, Okay sir, okay
okay, ಹಾಂ ಒಂದ್ಸಲ ಹೇಳ್ಬಿಡಿ ಹಂಗೆ ಬಾಯಲ್ಲಿ.
sir. ನಮ್ಮದು 7483526547, 7483526547.
ಎಸ್ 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 ಹಾಂ ನೋಡಿ ಬಂಧುಗಳೇ, ನೀವು ಈ ತರಹದ ಒಂದು ಚಾಪೆಯ ಪ್ರಯೋಜನಗಳನ್ನು ಪಡೆಯಬೇಕಾದರೆ ನೋಡಿ ಇವ್ರಿಗೆ ಕರೆ ಮಾಡಿ. ನಮ್ಮ ಸರ ತಂದ್ಬಿಟ್ಟು ನಮ್ಮ ಸ್ನೇಹಿತರು, ನಮ್ಮ ಕೌದಳ್ಳಿ ಗ್ರಾಮದವರು, ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಹೆಚ್ಚು ಈ ಟಿಬೆಟನ್ಸ್ ಜನ ಇದರ ಒಂದು ಪ್ರಯೋಜನವನ್ನು ಪಡೀತಾರೆ. ತಾವು ಸಹ ಪಡೀರಿ ಅಂತ ಹೇಳ್ತಾ, ಸೊ ಈ ಮನೆ ಬಗ್ಗೆ ಒಂದು ಸ್ವಲ್ಪ ನೋಡೋಣ. ಬನ್ರಪ್ಪ ಬನ್ರಪ್ಪ, ಏನು ಸಖತ ಮಾಡಿದ್ದಾರೆ ಗುರು ಇವರು. ಹಾಂ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಹಾಂ, what a beautiful beautiful. ಇವರು ಪಕ್ಕ ಪರಿಸರ ಪ್ರೇಮಿ ಅನ್ಕತೀನಿ. ಇಲ್ಲಿ ಒಂದು ಬುದ್ಧನ ದೇವರನ್ನ ಇಟ್ಟಿದ್ದಾರೆ, ಕೆಳಗಡೆ ಬುಕ್ ಇಟ್ಕೊಂಡಿದ್ದಾರೆ. ಹಾಗೆ ಇಲ್ಲೆಲ್ಲ ನೋಡಿ, ಇದು ಬುದ್ಧನ ಮರ ಅಂತೆ ನೋಡಿ, ಮರ ಸಹ ಬೆಳೆಸಿದ್ದಾರೆ, ಬುದ್ಧ ಟ್ರೀ ಅಂತ ಹೇಳ್ತಾರೆ.
Reused here.
What a beautiful ಅಪ್ಪ, ಬ್ಯೂಟಿಫುಲ್, Very nice.
Pura. No, no, it's okay.
ಬೇಡವಾ? ನೋಡಿ ನಮ್ಮ ಯಜಮಾನ್ರು ಹೇಳ್ತಿದ್ದಾರೆ.
This Tibetan this thing, no?
1 minute 1 minute.
So this is made from cement. You find the fruit there. It's a basketball ball, no?
ವಾ, ಹಾಂ, thank you. Nice nice nice. ನೋಡಿ, ಓಹೋ, reused.
Everything is reused. All reused.
Wow, ನೋಡಿ.
You can see these are rolls now here.
ಹಾಂ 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 ಹಾಂ
This cement.
Super super super.
Everything is reused.
ನೋಡಿ ನಮ್ಮ ಯಜಮಾನ್ರು ಹೇಳ್ತಾ ಇದ್ದಾರೆ, ನಮ್ಮ ಇವರು ಅಣ್ಣವರು ಏನಂತವ್ರೆ ಗೊತ್ತಾ, ಇದೆಲ್ಲ ಬಿಸಾಡಂತ ಪದಾರ್ಥಗಳಂತೆ ನೋಡ್ರಿ. ಎಲ್ಲ ಬಿಸಾಡಂತ ಮೆಟೀರಿಯಲ್ಸ್ನ ಯಾವ ರೀತಿ ಒಂದು ಅದ್ಭುತವಾದ ಒಂದು ಮನೆನೇ ನಿರ್ಮಿಸಿದ್ದಾರೆ ಅಂತಕ್ಕಂಥದ್ದನ್ನ ನಾವು ನೀವು ವೀಕ್ಷಣೆ ಮಾಡ್ಬೋದು. ಸೊ ಇಲ್ಲಿ ದೇವರು ಕೂರಿಸಿದ್ದಾರೆ, ಆ ಪಕ್ಕದಲ್ಲಿ ನೋಡಿ ಇದೆಲ್ಲ ರೀಯೂಸ್ಡ್ ಅಂತೆ, ಎಲ್ಲ ಬಿಸಾಡಂತ ಮೆಟೀರಿಯಲ್ಸ್ಗಳು. ಸೊ ಇದನ್ನ ನೋಡಿ, ಇಲ್ಲಿ ಟೀಪೈ ನೋಡಿ, ಫ್ರಿಜ್ದು ಇದು, ಫ್ರಿಜ್ದು ತಂದು ಇದಕ್ಕಾಗಿ ಟೀಪೈ ಮಾಡ್ಕೊಂಡಿದ್ದಾರೆ. ಎಲ್ಲ ಬಿಸಾಡೋ ಮೆಟೀರಿಯಲ್ಸ್ಗಳು. ಇದನ್ನ ನಾನು ರೀಯೂಸ್ಡ್ ಮಾಡಿದ್ದೀನಿ ನೋಡಿ. ಇದೆಲ್ಲ ನೋಡ್ರಿ, ಎಲ್ಲ ಪ್ರತಿಯೊಂದು ನೋಡಿ, ಕಿಟಕಿ ಪ್ರತಿಯೊಂದು. ಎಷ್ಟು ನಾಲೆಡ್ಜ್ ಅಂದ್ರೆ ಇವ್ರಿಗೆ, ಗ್ರೇಟ್ ಗುರು, ಗ್ರೇಟ್. ಇವರು ನಿಜಕ್ಕೂ ಎಷ್ಟು ನೋಡಿ, ಹ್ಯಾಂಡ್ ವಾಶ್ ಯಾವ ರೀತಿ ಬಳಕೆ ಮಾಡಿದ್ದಾರೆ.
Hand wash.
Toilet flush, no?
ಓಹೋ ನೋಡಿ, ಟಾಯ್ಲೆಟ್ ವಾಶ್. ಸೊ ಯಾವ ರೀತಿ ಮಾಡ್ಕೊಂಡಿದ್ದಾರೆ ನೋಡಿ brother. But nice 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 nice, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಬಿಸಾಡಂಥ ಮೆಟೀರಿಯಲ್ಗಳನ್ನ ಯೂಸ್ ಮಾಡಿ ಈ ರೀತಿ ಬಳಕೆ ಮಾಡಿದ್ದಾರೆ. ಬ್ಯೂಟಿಫುಲ್. ನಮ್ಮ ಅಣ್ಣವರು ಈ ರೀತಿ ಹೇಳ್ತಾ ಇದ್ದಾರೆ, ಭಾಳ ಚೆನ್ನಾಗಿ ಮಾಡಿದ್ದಾರೆ.
Only this is new.
ಇದೊಂದು ನೀವು ಅಂತೆ ನಮ್ಮ ಸ್ನೇಹಿತರು ಮಾಡಿರೋದು, ಇದೊಂದು ಮಾತ್ರ ನೀವು. ಅದು ಇದು 2 ಇಯರ್ಸ್ ಆಗಿದೆ. ಅದೊಂದು ರೀತಿ ಓಲ್ಡೇ ಆಗೋಯ್ತು. ನೋಡಿ, ಬಿಸಾಡಂಥ ಮೆಟೀರಿಯಲ್ಲಿ ಈ ಥರ ಬುದ್ಧನನ್ನು ನಿರ್ಮಿಸಿ. ಸೊ ಕೆಳಗಡೆ ನೋಡೋಣ ಬನ್ನಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ. ನಾನು ಈ ಸ್ಥಳಕ್ಕೆ ಆಗಮಿಸಿ ಒಂದು ಕ್ಷಣ ಈ ಸ್ಥಳ ಬಿಟ್ಟೋಗಕ್ಕೆ ಮನಸ್ಸಿಲ್ಲ. ಯಾಕೆಂದರೆ ನಿಮ್ಗೆ ಈಗಾಗಲೇ ಗೊತ್ತು, ನಮ್ಮ ಒಂದಷ್ಟು ವೀಡಿಯೋಗಳನ್ನ ತಾವು ವೀಕ್ಷಣೆ ಮಾಡಿದ್ದಾರೆ. ನಾನು ಬೆಟ್ಟ ಗುಡ್ಡ ಪ್ರದೇಶಗಳನ್ನು ಹುಡ್ಕೊಂಡು ಹೋಗ್ತೀನಿ, ಪ್ರಕೃತಿಯ ತಾಣಗಳನ್ನು ಹುಡ್ಕೊಂಡು ಹೋಗ್ತೀನಿ. ಅಂಥದ್ರಲ್ಲಿ ನಮ್ಮ ಸ್ನೇಹಿತರು, ನಮ್ಮ ಟಿಬೆಟನ್ಸ್ ಆಗಿರ್ತಕ್ಕಂಥ ನಮ್ಮ ಅಣ್ಣವರು ಏನು ಸಖತ್ತಾಗಿಟ್ಟಿದ್ದಾರೆ ಗುರು ಮನೇನ. ಇದ್ರೆ ಹಿಂಗಿರ್ಬೇಕು, ಬಹಳ ಖುಷಿ ಆಯಿತು ನೋಡ್ರಿ. ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ. Beautiful house, beautiful house, very nice, very nice. So ನಮ್ಮ ಸ್ನೇಹಿತರು ಒಬ್ಬರು ಹೇಳ್ತಾರೆ, ದಯವಿಟ್ಟು ನೀವು ವೆರಿ ನೈಸು ಬ್ಯೂಟಿಫುಲ್ ಇದೆಲ್ಲ ಬಳಕೆ ಮಾಡಬೇಡಿ ಅಂತಾರೆ. ದಯವಿಟ್ಟು ಕ್ಷಮೆ ಇರಲಿ, ನಮಗೂ ಸ್ವಲ್ಪ ಅರಬೇರಿಕೆ ಇಂಗ್ಲೀಷ್ ಇರಲಿ ಅಂದ್ಬಿಟ್ಟು ನಾನು ಹಾಕಲ್ತೀನಿ. ಈ ಥರ ನೋಡಿದಾಗ ಆ ಥರ ಅನಿಸ್ಬಿಡ್ತದೆ. ನಾನೇನು ಪಕ್ಕ ಇಂಗ್ಲೀಷು ಬರೋದಿಲ್ಲ, ನಾವು ಸ್ವಲ್ಪ ಅರಬೇರಿಕೆ ಇಂಗ್ಲೀಷು, ದಯವಿಟ್ಟು ಸಹಕಾರ ನೀಡ್ರಿ. ನೋಡ್ರಿ, ಈ ಥರ ಇದೆ, ಎಷ್ಟು ಚೆನ್ನಾಗಿದೆ ನೋಡ್ರಿ. ಹಾಗೆ ನಮ್ಮ ಕನ್ನಡ ಭಾಷೆಯನ್ನು ಸಹ ಬಳಕೆ ಮಾಡ್ತೀನಿ. ಎಷ್ಟು ಸುಂದರವಾಗಿದೆ, ಎಷ್ಟು ಚೆನ್ನಾಗಿದೆ, ಎಷ್ಟು ಅದ್ಭುತವಾಗಿದೆ. ಇದೆಲ್ಲ ಬಳಕೆ ಮಾಡ್ತಿರ್ತೀನಿ ನೋಡಿ. ಎಲ್ಲ ರೀಯೂಸ್ಡ್ ಮೆಟೀರಿಯಲ್ಸು. ಸೊ ಇದು ಹಾಲು ತಗೊಂಡು ಹೋಗ್ತಕ್ಕಂಥ ಕ್ಯಾನು ನೋಡಿ, ಯಾವ ರೀತಿ ಅಣ್ಣವರು ನಂತರ ಸೇರಿ ನನ್ನ ಮೆಂಟಾಲಿಟಿ ಉಳ್ಳಂಥವ್ರು ಅವರು. ಭಾಳ ಚೆನ್ನಾಗಿ ಮಾಡಿದ್ದಾರೆ, ಭಾಳ ಸೂಪರಾಗಿ ಮಾಡಿದ್ದಾರೆ. ಹೌಸ್ ಇದು, ಹಾ ಹಾ ಹಾ, ನೈಸ್ ನೈಸ್ ನೈಸ್. ಇದು ಹೌಸ್ ಅಲ್ಲ, ಇದು ಕೈಲಾಸ, ಇದು ಪ್ರಕೃತಿಯ ಕೈಲಾಸ ಅಂತ ಹೇಳ್ತೀನಿ.
Whole thing.
What a beautiful. ನೋಡಿ ಎಷ್ಟು ಗಿಡಗಳು, ಎಷ್ಟು ಸುಂದರವಾಗಿದೆ. ದಯವಿಟ್ಟು ಪ್ರತಿಯೊಬ್ಬರು ಈ ಒಂದು ವಿಡಿಯೋಗೆ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ. ನಮ್ಮ ಸ್ನೇಹಿತರಾದಂತಹ ನಮ್ಮ ಶರತ್ ಅವರು ಏನೇ ಒಂದು ಕರ್ಟನ್ ವರ್ಕ್ಗಳನ್ನು ಮಾಡಿರ್ತಾರೆ, ಅದಕ್ಕೋಸ್ಕರ ಇಲ್ಲಿ ಒಂದು ವಿಡಿಯೋ ಮಾಡೋಣ ಅಂತ ಬರ್ತೀನಿ. ಆದರೆ ಈ ಮನೆ ನೋಡ್ಬಿಟ್ಟು ಕಳೆದೋಗ್ಬಿಡ್ತೀನಿ, ಕಳೆದೋಗ್ತೀನಿ. ಸೊ ಈ ಥರದ ಹೂವು ಆರೋಗ್ಯದ ದೃಷ್ಟಿಯಿಂದ ತುಂಬ ಹೆಲ್ಪ್ ಆಗುತ್ತೆ. ದಯವಿಟ್ಟು ಈ ತರಹದ ಹೂವು ನಮ್ಮ ಬೆಟ್ಟದ ಶಂಕರಪ್ಪ ಅವರು ಈ ಒಂದು ಹೂವಿನ ಬಗ್ಗೆ ಮಾಹಿತಿ ನೀಡಿರ್ತಾರೆ. ಸೊ ನೋಡಿ, ಈ ಹೂವು ಯೂಸ್ ಆಗೋದು. ಅದರಲ್ಲಿ ನೋಡಿ ವಿಭಿನ್ನವಾದ ಹೂಗಳೆಲ್ಲ ಹಾಕಿದ್ದಾರೆ. ಬ್ಯೂಟಿಫುಲ್ ಅಣ್ಣ. ಅಣ್ಣ thanks ಅಣ್ಣ.
Table there.
ಹಾಂ, Wow, super.
Table. Coffee table.
ಓಹೋ, ಕಾಫಿ, what a beautiful. ನೋಡ್ರಿ ಹೆಂಗ್ ಮಾಡಿದಾರೆ, ಒಂದು ಟೈರ್ ಹಾಕಿ ಕಾಫಿ ಹಾಲ್ ಅಂತ ಇದು ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ನೋಡ್ರಿ. ಹಾಂ, ಯಾವುದು ವೇಸ್ಟ್ ಇಲ್ಲ ಇಲ್ಲಿ. ಹಾಂ, S S Washing machine ನೋಡಿ, ವಾಷಿಂಗ್ ಮಿಷಿನ್ ಬಿಸಾಗಡಂತ ವಾಷಿಂಗ್ ಮಿಷಿನ್ನ ಯಾವ ರೀತಿ ಮಾಡ್ಕೊಂಡಿದ್ದಾರೆ.
Window, no? There's Washing machine.
ಹಾಂ, ಏನ್ರಿ ಇವರು ಟ್ಯಾಲೆಂಟು, ಸೂಪರ್ ಟ್ಯಾಲೆಂಟಪ್ಪ, ತುಂಬ ತುಂಬ ಚೆನ್ನಾಗಿದೆ. ಹಾಂ, ಹೆಂಗಿದೆ ಗೊತ್ತಾ ಗುರು, ಇಲ್ಲಿ ನೋಡ್ರಿ ಹೆಂಗೆ ಮಾಡಿದ್ದಾರೆ. ಅಯ್ಯೋ ಶಿವ, ಕಾಫಿ ಹಾಲ್ ಅಂತ ಹೇಳ್ತಾರೆ ಕಣ್ರಿ. ಹಾಂ, ಟೈರ್ಗೆ ಹಾಕ್ಬಿಟ್ಟು ಅಲ್ಲಿ ಯಾವ ಥರ ಒಂದು ಇಟ್ಟಿಗೆಗಳೆಲ್ಲ ಇವೆಲ್ಲ ನೈಸರ್ಗಿಕವಾಗಿ ಮಾಡಿದ್ದಾರೆ ಗುರು. ಎಲ್ಲ ಪ್ರತಿಯೊಂದು ನೈಸರ್ಗಿಕವಾಗಿ ಮಾಡಿರ್ತಾರೆ. What a beautiful. ಸೇ ಅಣ್ಣನ ಈ ಒಂದು ಕಾರ್ಯಕ್ರಮ ನೋಡಿ ನನಗೆ ಕಳೆದೋಗ್ಬಿಟ್ಟೆ. Nice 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 nice. ಅವ್ರನ್ನ ವೀಡಿಯೋ ಮಾಡ್ಕೊಂತಿದ್ದೆ, ಬಟ್ ಅವರು ಬೇಡ ಅಂತಾರೆ. ಇರಲಿ, ಪರವಾಗಿಲ್ಲ. ಹಾಂ, ಇದು ಹೌಸ್ ಅಲ್ಲ ಇದು. ಹಾಂ ಹಾಂ, ಹಬ್ಬ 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 ಹಬ್ಬ, ಖುಷಿ ಆಯಿತು ಗುರು, ಖುಷಿ ಆಯ್ತು. ಬಂಧುಗಳೇ, ಈಗಾಗಲೇ ಈ ಒಂದು ಟಿಬೆಟಿಯನ್ಸ್ ಕಾಲೋನಿ ಸಂಬಂಧಿತ ಒಂದಷ್ಟು ವೀಡಿಯೋನ ಪ್ರಸಾರ ಮಾಡಿದ್ದೀನಿ. ಸೊ ಇದೊಂದು ಸಪ್ರೇಟಾಗಿ ಒಂದು ವೀಡಿಯೋ ಪ್ರಸಾರ ಮಾಡ್ತಿದ್ದೀನಿ. ದಯವಿಟ್ಟು ಏನು ಇಲ್ಲಿ ಏನು ಚಾಪೆ ಏನಿದೆ, ಈ ಮಳೆ ಮತ್ತು ಬಿಸಿಲಿನ ಒಂದು ಇದನ್ನು ಹೊಡೆತವನ್ನು ತಡೆಯಲು ಈ ಚಾಪೆಯ ಸದುಪಯೋಗವನ್ನು ಪಡೆಯಿರಿ ಅಂತ ಹೇಳ್ತಾ ನಮ್ಮ ಸ್ನೇಹಿತರದ್ದು ದೂರವಾಣಿ ಸಂಖ್ಯೆಯನ್ನು ಸಹ ಹಾಕ್ತೀನಿ. ಹಾಗೆ ನಮ್ಮ ಈ ಒಂದು ಟಿಬೆಟಿಯನ್ಸ್ ಪ್ರವಾಸಿ ತಾಣಗಳಿಗೆ ಆಗಮಿಸಿ ಅಂತ ಹೇಳ್ತಾ ಈ ವಿಡಿಯೋನ ಎಲ್ರಿಗೂ ಸಮರ್ಪಣೆ ಮಾಡ್ತಾ ಇದ್ದೀನಿ. ಅಣ್ಣ, ಒಂದು ಆಯ್ ಮಾಡೋಣ ಸಾಕು.
Okay, bye.
Super, thank you ಅಣ್ಣ, thank you, very nice your house. <laughs> ಖುಷಿ ಆಯಿತು.
Thank you bhaiya, thank you.
ಅವರು ಮನೆ ನೋಡ್ಬಿಟ್ಟು ಕಳೆದೋಗ್ಬಿಟ್ಟೆ ಗುರು. ಹಾಂ ಸರತ್, ಹೇಗಿತ್ತು ಮನೆ?
ಅಣ್ಣ ತುಂಬ ಚೆನ್ನಾಗಿದೆ. ನೀವು ಖುಷಿಯಾಗಿದ್ದೀರಲ್ಲ, ಅದೇ ಸಂತೋಷ ಅಣ್ಣ.
ಏಯ್ ಭಾಳ ಭಾಳ ನನಗೆ ಯಾಕಂದ್ರೆ ಅಣ್ಣವ್ರ ಮೆಂಟಾಲಿಟಿ ಸೇಮ್ ನನ್ನ ಥರನೇ ಐತೆ.
ಓಕೆ,
ಆಮೇಲೆ ಈ ಕಂಪೌಂಡ್ ನೋಡ್ರಿ ಒಂದ್ಸಲ. ಹಾಂ, ಇಲ್ಲಿ ನೋಡ್ರಿ ಕಂಪೌಂಡು,
ಬಟ್ ನಿಮ್ಮ ಖುಷಿಲೇ ಚೆನ್ನಾಗಿದೆ ಅದು
ಏನ್ರಿ ಇದು ಇಷ್ಟು ಚೆನ್ನಾಗಿ ಮಾಡವ್ರೆ. ಅಬ್ಬಬ್ಬಬ್ಬಬ್ಬ, ಏನಪ್ಪ.
ಅಣ್ಣ.
ಹಾಂ,
ನೀವೇ ನೋಡ್ತಾ ಇದ್ದೀರಣ್ಣ, ತುಂಬ ಚೆನ್ನಾಗಿದೆ.
ಹೌದು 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 ಹೌದು.
ಇಲ್ಲಿ ಫುಲ್ ನೇಚರೇ ನೋಡ್ಬೋದು. ಇಲ್ಲಿ ವೇಸ್ಟೇಜ್ ಐಟಮ್ನ ತೊಗೊಂಬಂದು ಯಾವ ಥರ ಯೂಸ್ ಮಾಡ್ಬೋದು ಅನ್ನೋದನ್ನು ನೋಡ್ಬೋದು ಇಲ್ಲಿ.
ನೋಡಿ, ಎಲ್ಲ ಬಿಸಾಡೋಂಥ ಮೆಟೀರಿಯಲ್ಗಳನ್ನ ಎಷ್ಟು ಚೆನ್ನಾಗಿ ಮಾಡಿದ್ದಾನೆ ಪುಣ್ಯಾತ್ಮ.
ಹಾಂ.
ಹಾಂ, ಅದೆಲ್ಲ ಬುದ್ಧನ ಹಾಕಿ ಬುದ್ಧನ ಟ್ರೀ ಬೆಳೆಸಿ ಸುತ್ತಮುತ್ತ ಹೂಗಳು, ಗಿಡಗಳು, ಆಮೇಲೆ ಬಿಸಾಡೋಂಥ ಮೆಟೀರಿಯಲ್ಗಳು, ಫ್ರಿಜ್ಜು, ವಾಷಿಂಗ್ ಮಿಷಿನು ಎಲ್ಲ ಹಾಕಿ ತಾರ ಮಾಡಿ ಅತ್ತಾಗ ಒಂದು ಪ್ರಕೃತಿ ತಾಣವೇ ನಿರ್ಮಾಣ ಮಾಡಿದ್ದಾರೆ. ಸೊ ಬರ್ತಕ್ಕಂಥ ಮಹದೇಶ್ವರ ಬೆಟ್ಟ ಈ ಭಾಗವಾಗಿ ಬರ್ತಕ್ಕಂಥ ಪ್ರವಾಸಿಗರು ಒಮ್ಮೆ ಈ ಒಂದು ಟಿಬೆಟಿಯನ್ಸ್ ಕಾಲೋನಿಗೆ ಭೇಟಿ ನೀಡಿ, ಹಾಗೆ ನಮ್ಮ ಸರತ್ ಅವರು ಮಾಡಿರ್ತಕ್ಕಂಥ ಕಾರ್ಯವೈಖರಿಯ ಸದುಪಯೋಗನ ಪಡೆಯಿರಿ ಅಂತ ಎಲ್ಲ ಪ್ರವಾಸಿಗರಿಗೆ ವಿಡಿಯೋನ ಅರ್ಪಣೆ ಮಾಡ್ತಾ ಇದ್ದೀನಿ ಬಂಧುಗಳೇ.